ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ವೀಣಾ ವಿನಯ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಪರಿಮಳಾಚಾರ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಯಾರು ಮಾಡಿರುವಂಥ ಒಂದು ಹರ್ಬಲ್ ಹೇರ್ ಆಯಿಲ್ ಬಗ್ಗೆ ನಿಮಗೆ ಮಾಹಿತಿ ಕೊಡಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈಗ ಆಲ್ರೆಡಿ ನಮ್ಮ ಒಂದು ಪರಿಮಳಾಚಾರ್ಯ ಬ್ರ್ಯಾಂಡಲ್ಲಿ ನಿಮಗೆ ಮೆನ್ ಸ್ಪೆಷಲು, ಲೇಡಿ ಸ್ಪೆಷಲು ಮತ್ತು ಇನ್ನೂ ಅನೇಕ ಪ್ರಾಡಕ್ಟ್ಗಳನ್ನು ನಾವು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀವಿ. ನಟ್ಸ್ ಪೌಡರ್ ಆಗಿರಬಹುದು, ಇದೆಲ್ಲನೂ. ಸೊ ಹೊಸದಾಗಿ ಒಂದು ಆಯಿಲನ್ನು ನಾವು ಇವತ್ತು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಸ್ವಲ್ಪ ಜನಕ್ಕೆ ಗೊತ್ತಾಗಿದೆ, ಹಾಗಾಗಿ ವಿಡಿಯೋ ಮೂಲಕ ನಿಮಗೂ ಕೂಡ ತಿಳಿಸುವಂಥ ಒಂದು ಸಲುವಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನಾನು ಒಂದು ಮೇಲ್ಗಡೆ ಸ್ಕ್ರೀನ್ ಮೇಲೆ ವಿಡಿಯೋ ರನ್ ಆಗ್ತಾ ಇರುತ್ತೆ, ನಾವು ಹೇಗೆ ಒಂದು ಹರ್ಬಲ್ ಹೇರ್ ಆಯಿಲನ್ನು ತಯಾರು ಮಾಡ್ತಾ ಇದ್ದೀವಿ ಅಂತ ಹೇಳಿ. ನೆನ್ನೆನೆ ನಮ್ಮದು ಫಸ್ಟ್ ಪ್ರೊಡಕ್ಷನ್ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಾಗಿ ಸ್ವಲ್ಪ ದಿನದ ಹಿಂದೆ ನಾವು ಯಾರಿಗೆಲ್ಲ ಮಾಲ್ಟ್ ಕೊಟ್ಟಿದ್ವಲ್ಲ, ಅದರಲ್ಲಿ ಯಾರು ಹೇರ್ ಫಾಲ್ ಆಗ್ತಾ ಇದೆ ಅಥವಾ ಹೇರ್ಗೆ ಒಂದು ಸೊಲ್ಯೂಷನನ್ನು ಕೇಳಿದ್ರು ಅವರಿಗೆ ಒಂದೆರಡು ಫ್ರೀ ಸ್ಯಾಂಪಲ್ಸ್ ಅಂತೇಳಿ ಕೊಟ್ಟಿದ್ವು ನಾವು ಆಯಿಲು. ಆ ಆಯಿಲ್ ಯೂಸ್ ಮಾಡಿರೋರಿಗೆ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ. ಜೊತೆಗೆ ನಾನು ಯಾವುದೇ ಒಂದು ಪ್ರಾಡಕ್ಟನ್ನು ಮಾಡಿದ್ರು ಕೂಡ ನಿಮಗೆ ಗೊತ್ತಿರೋ ಹಾಗೆ ನಾನು ನನ್ನ ಮಕ್ಕಳ ಮೇಲೆ ಕೂಡ ಅದನ್ನು ಪ್ರಯೋಗ ಮಾಡ್ತೀನಿ, ಸ್ವತಃ ನನ್ನ ಮೇಲೆ ಕೂಡ ಅದನ್ನು ಪ್ರಯೋಗ ಮಾಡ್ಕೊಳ್ತಾ ಇರ್ತೀನಿ. ಸೊ ಅದರಲ್ಲೂ ಕೂಡ ತುಂಬ ಒಳ್ಳೆ ರಿಸಲ್ಟನ್ನು ನಾನು ಈ ಒಂದು ಹೇರ್ ಆಯಿಲಲ್ಲಿ ನೋಡಿದ್ದೀನಿ. ಇನ್ನು ಹರ್ಬಲ್ ಹೇರ್ ಆಯಿಲ್ ಯಾತಕ್ಕೋಸ್ಕರ ಯೂಸ್ ಆಗುತ್ತೆ ನಿಮಗೆ ಅಂತ ಅನ್ನೋದಾದರೆ, ಎಲ್ಲ ಥರದ ಒಂದು ಹೇರ್ ಪ್ರಾಬ್ಲಮ್ಸ್ಗೆ ನಿಮಗೆ ಇದು ಯೂಸ್ ಆಗುತ್ತೆ. ಲೈಕ್ ಇವಾಗ ನಿಮಗೆ ಕೂದಲು ಉದುರುತ್ತಾ ಇರೋದಿರಬಹುದು, ಅಥವಾ ಪ್ರೀ ಮೆಚ್ಯೂರ್ ಗ್ರೇ ಹೇರ್ಸ್ ಆಗಿರಬಹುದು. ವಯಸ್ಸು ಚಿಕ್ಕದಿದ್ರೂ ಕೂಡ ನಿಮಗೆ ಆಲ್ರೆಡಿ ಈಗ ಮಕ್ಕಳುಗಳಿಗೆ ನೀವು ನೋಡಿದ್ರೆ ಗ್ರೇ ಹೇರ್ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅಥವಾ ಇನ್ನೂ ಇಪ್ಪತ್ತೆರಡು ವರ್ಷ ಹೆಣ್ಮಕ್ಳು ಗಂಡ್ಮಕ್ಳು ಇರ್ತಾರೆ, ಅವ್ರಿಗೆ ಗ್ರೇ ಹೇರ್ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಸೊ ಇದೆಲ್ಲ ಒಂದು ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಇದರಿಂದ ನಿಮಗೆ ಸಿಗತ್ತೆ ಅನ್ನೋದು. ಮತ್ತು ಡ್ಯಾಂಡ್ರಫ್ ಇರಬಹುದು, ಸ್ಕ್ಯಾಲ್ಪ್ ಇಚ್ಚಿನೆಸ್ ಇರಬಹುದು, ಇದೆಲ್ಲದಕ್ಕೂ ಕೂಡ ನಿಮಗೆ ಒಳ್ಳೆ ಸೊಲ್ಯೂಷನ್ನು. ಮತ್ತು ಯಾರಿಗೆ ಕೂದಲು ಉದ್ದ ಬೆಳೆಸ್ಕೊಳ್ಬೇಕು ಅಂತ ಆಸೆ ಇರುತ್ತೆ ಅವರು ಖಂಡಿತವಾಗ್ಲೂ ನಮ್ಮ ಹರ್ಬಲ್ ಹೇರ್ ಆಯಿಲನ್ನು ಯೂಸ್ ಮಾಡಬಹುದು. ಇನ್ನು ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಆಗಲಿ, ಕಲರ್ ಆಗಲಿ, ಪ್ರಿಸರ್ವೇಟಿವ್ ಆಗಲಿ ನಾವು ಯಾವುದೂ ಕೂಡ ಹಾಕಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ನಾವು ಯಾವ ಪ್ರಾಡಕ್ಟ್ಗೂ ಕೂಡ ಈ ಒಂದು ಪ್ರಿಸರ್ವೇಟಿವ್, ಕೆಮಿಕಲ್ ಕಲರ್ಸನ್ನು ನಾವು ಯೂಸ್ ಮಾಡೋದಿಲ್ಲ. ಸೊ ಅದನ್ನೆಲ್ಲ ಹೊರತುಪಡಿಸಿ ನಾವು ನಮ್ಮ ಜೀವನ ಶೈಲಿನ ಮಾಡಬೇಕು, ನಾವು ಜೀವನ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಯಾವುದೇ ರೀತಿ ಪ್ರಿಸರ್ವೇಟಿವ್ಗಳನ್ನ ನಮ್ಮ ಪ್ರಾಡಕ್ಟ್ಗಳಿಗೆ ಬಳಸಲ್ಲ. ನಿಮಗೆ ಗೊತ್ತಿರಬಹುದು ಇದೆಲ್ಲ ವಿಷಯನೂ. ಸೊ ಹಾಗಾಗಿ ಇವತ್ತು ನಾವು ಮಾಡ್ತಾ ಇರುವಂಥ ಹೇರ್ ಆಯಿಲ್ ವಿಶೇಷತೆ ಏನು ಅಂತ ಹೇಳೋಕ್ಕೋದ್ರೆ, ನಾವು ಈ ಒಂದು ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋಕ್ಕೆ ಇದರಲ್ಲಿ ಐದು ಥರದ ಎಣ್ಣೆಯನ್ನು ಉಪಯೋಗಿಸಿದ್ದೀವಿ. ಸೊ ಈ ಎಣ್ಣೆಗಳು ನಮಗೆ ನಮ್ಮ ಹೇರ್ನ ಮಾಯಿಶ್ಚರೈಸಿಂಗ್ ಮಾಡೋದಿರಬಹುದು, ನಮ್ಮ ಸ್ಕ್ಯಾಲ್ಪ್ ಟ್ರೀಟ್ಮೆಂಟ್ ಮಾಡೋದಾಗಿರಬಹುದು, ಇದೆಲ್ಲದಕ್ಕೂ ಕೂಡ ತುಂಬಾ ಒಳ್ಳೆಯ ಒಂದು ನ್ಯೂಟ್ರಿಷನ್ ಇರುವಂಥ ಒಂದು ಎಣ್ಣೆಗಳು ಅಂತಲೇ ಹೇಳ್ತೀನಿ. ಅದರಲ್ಲೂ ಪ್ರೀಮಿಯಂ ಕ್ವಾಲಿಟಿ ಎಣ್ಣೆಗಳನ್ನು ನಾವು ಇದರಲ್ಲಿ ಯೂಸ್ ಮಾಡಿದ್ದೀವಿ. ಯಾವುದೇ ಲೋಕಲ್ ಸೋರ್ಸ್ ಎಣ್ಣೆಗಳನ್ನು ನಾವು ಇದರಲ್ಲಿ ಬಳಸಿಲ್ಲ. ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಎಣ್ಣೆಗಳನ್ನು ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಒಂದೇನಂದರೆ, ನಮ್ಮ ಯಾವ ಪ್ರಾಡಕ್ಟ್ಗೂ ಕೂಡ ನಾವು ಯಾವುದೇ ವಿಷಯಕ್ಕೂ ಕಾಂಪ್ರಮೈಸ್ ಅಂತ ಮಾಡ್ಕೊಳ್ಳಲ್ಲ. ಅಂದರೆ ಈಗ ಇದು ಕಡಿಮೆ ಬೆಲೆಗೆ ಸಿಗತ್ತೆ, ಅದನ್ನು ಉಪಯೋಗಿಸ್ಬಿಡೋಣ, ಯಾರಿಗೂ ಗೊತ್ತಾಗಲ್ಲ, ಈ ಥರದ್ದೆಲ್ಲ ಯಾವುದೇ ಕೆಲಸ ನಾವು ಮಾಡಲ್ಲ. ಯಾವುದೇ ನಾನು ಪ್ರಾಡಕ್ಟ್ ರೆಡಿ ಮಾಡಿದ್ರು ಕೂಡ ಅದು ಪ್ರೀಮಿಯಂ ರೇಂಜಲ್ಲೇ ಇರುತ್ತೆ ಆ ಪ್ರಾಡಕ್ಟ್ ಕ್ವಾಲಿಟಿ. ಸೊ ಯಾತಕ್ಕೆ ಅಂತ ಹೇಳಿದ್ರೆ, ನಾನು ನನ್ನ ಒಂದು ಬ್ರ್ಯಾಂಡನ್ನು ಪರಿಮಳಾಚಾರ್ಯ ಅಂತ ಹೇಳಿ ಹೆಸರನ್ನು ನಾಮಕರಣ ಮಾಡಿದ್ದೀನಿ. ಯಾಕಂದರೆ ರಾಯರ ಪೂರ್ಣ ಅನುಗ್ರಹದಿಂದ ಪ್ರಾರಂಭವಾದಂಥ ಒಂದು ಸಂಸ್ಥೆ ಇದು ಅಂತ ಹೇಳಿ. ಸೊ ಹಾಗಾಗಿ ಪರಿಮಳಾಚಾರ್ಯ ಅಂತ ಇಟ್ಮೇಲೆ ಇದು ಒಂದು ರಾಯರ ಅನುಗ್ರಹದಂತೆ ನಡೀತಾ ಇರುವಂಥ ಒಂದು ಚಾನಲ್, ಸಾರಿ ಚಾನಲು ಜೊತೆಗೆ ಒಂದು ಪ್ರಾಡಕ್ಟ್ ಅಂತ ಕೂಡ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ತೆಗೆದುಕೊಳ್ಳುವಂಥ ಗ್ರಾಹಕರಿಗೆ ಅಥವಾ ಕಸ್ಟಮರ್ಸ್ಗೆ ಯಾವುದೇ ರೀತಿಲೂ ಕೂಡ ನಾವು ಮೋಸ ಮಾಡೋದು ನಮಗೆ ಖಂಡಿತವಾಗ್ಲೂ ಮನಸ್ಸೊಪ್ಪಲ್ಲ. ಹಾಗಾಗಿ ನಾವು ಬಳಸುವಂಥ ಎಲ್ಲ ಪ್ರಾಡಕ್ಟ್ಗಳು ಕೂಡ ಪ್ರೀಮಿಯಂ ರೇಂಜೇ ಪ್ರಾಡಕ್ಟ್ ಆಗಿರುತ್ತೆ. ಮತ್ತು ಜೊತೆಗೆ ನಾವು ಹರ್ಬ್ಗಳನ್ನು ಇದರಲ್ಲಿ ಏನು ಉಪಯೋಗಿಸಿದ್ದೀವಿ, ಇದನ್ನು ಒಂದೇ ಕಡೆಯಿಂದ ನಾವು ಸೋರ್ಸ್ ಮಾಡ್ಕೊಂಡಿಲ್ಲ, ನಾವು ಬೇರೆ ಬೇರೆ ಕಡೆಯಿಂದ ಇದನ್ನು ಸೋರ್ಸ್ ಮಾಡಿ ತರಿಸ್ಕೊಂಡಿದ್ದೀವಿ. ಅಂದರೆ ಕೇರಳ ಇರಬಹುದು, ತಮಿಳ್ನಾಡು ಇರಬಹುದು, ಮತ್ತು ನಮ್ಮ ಲೋಕಲಲ್ಲಿ ಸಿಗುವಂಥ ಕೆಲವೊಂದು ಹರ್ಬ್ಗಳನ್ನ ಇರಬಹುದು, ಅದನ್ನೆಲ್ಲ ನಾವು ಸೋರ್ಸ್ ಮಾಡಿ ನಾವು ಇದನ್ನು ಪ್ರಿಪೇರ್ ಮಾಡಿರೋದು. ಸೊ ಇಪ್ಪತ್ತಕ್ಕಿಂತ ಹೆಚ್ಚು ಹರ್ಬ್ಗಳನ್ನು ನಾವು ಇದರಲ್ಲಿ ಯೂಸ್ ಮಾಡಿದ್ದೀವಿ, ಬೇರ್ಗಳನ್ನ ಯೂಸ್ ಮಾಡಿದ್ದೀವಿ. ಸೊ ಇದೆಲ್ಲ ಒಂದು ಮಿಕ್ಸ್ಚರನ್ನು ಯೂಸ್ ಮಾಡಿ ತಯಾರು ಮಾಡಿರುವಂಥದ್ದು ನಮ್ಮ ಈ ಒಂದು ಪರಿಮಳಾಚಾರ್ಯ ಹರ್ಬಲ್ ಹೇರ್ ಆಯಿಲು. ನಿಮಗೆ ಖಂಡಿತವಾಗ್ಲೂ ತುಂಬಾ ಬೆನಿಫಿಟನ್ನು ಕೊಡುವಂಥ ಒಂದು ಹೇರ್ ಆಯಿಲ್ ಇದು. ಇನ್ನು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಯಾವುದೇ ಪ್ರಾಡಕ್ಟ್ಗೂ ಕೂಡ ನಾವು ಶಿಪ್ಪಿಂಗ್ ಚಾರ್ಜಸ್ ಅಂತ ತಗೊಳ್ಳೋದೇ ಇಲ್ಲ, ಯಾರ ಹತ್ರನೂ ಕೂಡ ಇವತ್ತಿನವರೆಗೂ ಯಾರ ಹತ್ರನೂ ತೊಗೊಂಡೇ ಇಲ್ಲ ನಾವು. ಅದೇ ರೀತಿ ನಮ್ಮ ಈ ಒಂದು ಹೇರ್ ಆಯಿಲ್ಗೂ ಕೂಡ ನಾವು ಯಾವುದೇ ಶಿಪ್ಪಿಂಗ್ ಚಾರ್ಜಸನ್ನು ತೆಗೆದುಕೊಳ್ಳೋದಿಲ್ಲ. ನೀವು ಏನು ಪ್ರಾಡಕ್ಟ್ಗೆ ಅಮೌಂಟ್ ಪೇ ಮಾಡಿರ್ತೀರಿ ಅದಷ್ಟೇ ಆಗಿರುತ್ತೆ, ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಅಂತೆಲ್ಲ ಏನೂ ಇರೋದಿಲ್ಲ. ಇದು half K G sorry half litre ಮತ್ತು one litre five hundred M L ಮತ್ತು ಒನ್ ಲೀಟರ್ ಕ್ವಾಂಟಿಟಿಯಲ್ಲಿ ಸಿಗ್ತಾ ಇದೆ. ನಿಮಗೆ ಅಕಸ್ಮಾತ್ ಆಗಿ ಏನಾದರೂ ಟೂ ಫಿಫ್ಟಿ ಎಮ್ ಎಲ್ ಅಲ್ಲೂ ಬೇಕು ಮೇಡಮ್, ನಾವು ಅಟ್ಲೀಸ್ಟ್ ಸ್ಟಾರ್ಟಿಂಗ್ ಬಳಸಿ ನೋಡೋದಕ್ಕೆ ನಮಗೆ ಒಂದು ಟೂ ಫಿಫ್ಟಿ ಎಮ್ ಎಲ್ ಬೇಕು ಅಂತ ನೀವು ಯಾರಾದರೂ ರಿಕ್ವೆಸ್ಟ್ ಇದ್ದರೆ ನಾನು ಖಂಡಿತವಾಗ್ಲೂ ಟೂ ಫಿಫ್ಟಿ ಎಮ್ ಎಲ್ ಕೂಡ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾತಕ್ಕೆ ಅಂತ ಹೇಳಿದ್ರೆ, ನೀವು ರೆಗ್ಯುಲಾರಿಟಿ ಯಾವುದೇ ಒಂದು ಪ್ರಾಡಕ್ಟ್ ಆದರೂ ಕೂಡ ನಾವು ರೆಗ್ಯುಲಾ ರೆಗ್ಯುಲಾರಿಟಿ ಇರಬೇಕು ಅದರಲ್ಲಿ. ಅಂದರೆ ನಾವೊಂದು ಮಾಲ್ಟೆ ತೊಗೊಂಡ್ರು ಅಷ್ಟೇ, ಒಂದು ಹೇರ್ ಆಯಿಲ್ ಆದರೂ ಅಷ್ಟೇ, ಸುಮ್ಮನೆ ಏನೋ ಎರಡು ಸತಿ ಅಪ್ಲೈ ಮಾಡಿ ಅಥವಾ ಒಂದೆರಡು ಸತಿ ಕುಡಿದು ನನಗೆ ರಿಸಲ್ಟ್ ಬಂದುಬಿಡತ್ತೆ ಆ ಥರ ಅಲ್ಲ. ಒಂದು ರೆಗ್ಯುಲಾರಿಟಿ ಇರಬೇಕು. ನಿಮ್ಗೆ ಯಾವುದೇ ಒಂದು ಪ್ರಾಡಕ್ಟಿಂದ ನಿಮ್ಗೆ ಒಂದು ಬೆಸ್ಟ್ ರಿಸಲ್ಟ್ ಬೇಕು ಅಂದರೆ ಒನ್ ಮಂತ್ ಆದರೂ ನೀವು ಅದನ್ನು ಯೂಸ್ ಮಾಡಬೇಕು. ನಮ್ಮ ಹೇರ್ ಆಯಿಲ್ನ ನೀವು ವಾರದಲ್ಲಿ ಮೂರು ಸತಿ ಹಚ್ಚಿದ್ರೆ ಸಾಕು, ಮೂರು ದಿನ ಹಚ್ಚಿದ್ರೆ ಸಾಕು, ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಓವರ್ ನೈಟ್ ಬಿಡಬೇಕು ಅಂತೆಲ್ಲ ಏನಿಲ್ಲ, ಜಸ್ಟ್ ನೀವು ಹೇರ್ಗೆ ಆಯಿಲನ್ನು ಅಪ್ಲೈ ಮಾಡಿ ಮೂರು ಗಂಟೆ ಬಿಟ್ಟು ತದನಂತರ ನೀವು ಸ್ನಾನವನ್ನು ಮಾಡ್ಕೊಳ್ಬಹುದು. ಚಿಕ್ಕ ಮಕ್ಕಳು, ಐದು ವರ್ಷದಿಂದ ಮೇಲ್ಪಟ್ಟ ಮಕ್ಕಳಿಗೆಲ್ಲರ ಎಲ್ಲ ಮಕ್ಕಳಿಗೂ ಕೂಡ ನೀವು ಇದನ್ನು ಬಳಸ್ಬೋದು.
ಐದು ವರ್ಷ ಆರು ವರ್ಷ ಮಕ್ಕಳಿಗೆಲ್ಲ ಆದರೆ ನೀವು ಈ ಒಂದು ಆಯಿಲನ್ನು ನೀವು ಡೈಲ್ಯೂಟ್ ಮಾಡಿಕೊಂಡು, ಅಂದರೆ ಈ ಒಂದು ಸ್ಪೂನ್ ಆಯಿಲ್ ಜೊತೆಗೆ ಒಂದು ಎರಡು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಡೈಲ್ಯೂಟ್ ಮಾಡಿ ನೀವು ಮಕ್ಕಳಿಗೆ ಹಚ್ಬೋದು. ಯಾಕಂದ್ರೆ ಮಕ್ಕಳಿಗೆ ಹಾಕುವಾಗ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಹಚ್ಕೊಳ್ಳೋದು ತುಂಬ ಒಳ್ಳೆಯದೇನೆ. ಸೊ ಇಲ್ಲ ಅಂತ ಹೇಳಿದ್ರೆ ನೀವು ಒಂದು ಏಳು ವರ್ಷ ಎಂಟು ವರ್ಷದ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ನೀವು ಹೇಗೆ ಅಪ್ಲೈ ಮಾಡ್ಕೊಳ್ತೀರೋ ಅದೇ ರೀತಿ ಅಪ್ಲೈ ಮಾಡ್ಕೊಳ್ಬೋದು. ಇನ್ನು ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಕೇಳೋದಾದರೆ, ಒಂದು ಬೌಲ್ಗೆ ನೀವು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನಿಮ್ಮ ಹೇರ್ ಲೆಂತ್ಗೆ ಅದನ್ನು ನೀವು ತಗೊಳ್ಳಿ. ಆ ಹೇರ್ ಆಯಿಲನ್ನು ನೀವು ಒಂದು ಬೌಲಿಗೆ ಹಾಕ್ಕೊಂಡು ಒಂದು ಡಬಲ್ ಬಾಯ್ಲರ್ ಮೆಥಡಲ್ಲಿ ಒಂದು ಸ್ವಲ್ಪ ಬಿಸಿನೀರನ್ನು ಕೆಳಗಡೆ ಇಟ್ಕೊಂಡು ಈ ಆಯಿಲನ್ನು ಬಿಸಿನೀರಲ್ಲಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ಬಿಸಿ ಏನು ಮಾಡೋದು ಬೇಡ, ಬೆಚ್ಚಗೆ ಮಾಡ್ಕೊಳ್ಳಿ. ಬೆಚ್ಚಗೆ ಮಾಡಿ ನೀವು ಒಂದು ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡಿ ಸ್ವಲ್ಪ ಲೈಟಾಗಿ ಮಸಾಜನ್ನು ಕೊಡಿ. ಸೊ ಬೆಚ್ಚಗೆ ಮಾಡಿ ಆಯಿಲನ್ನು ಹಚ್ಚೋದ್ರಿಂದ ನಿಮಗೆ ಇನ್ನೂ ಇದರಲ್ಲಿರುವಂಥ ಅದ್ಭುತ ಗುಣ ನಿಮಗೆ ಸಿಗತ್ತೆ ಅಂತ ಹೇಳ್ಬಹುದು. ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಸ್ಟವ್ ಮೇಲಿಟ್ಟು ಆಯಿಲನ್ನು ಬಿಸಿ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಆಲ್ರೆಡಿ ಅದನ್ನು ಬೇಯಿಸಿರ್ತೀವಿ ಹರ್ಬ್ಸ್ ಎಲ್ಲ ಹಾಕಿ. ನೀವು ಮತ್ತೆ ಸ್ಟವ್ ಮೇಲೆ ಇಟ್ಟಾಗ ಅದರಲ್ಲಿರುವಂಥ ಒಂದು ನ್ಯಾಚುರಲ್ ಗುಣಗಳೆಲ್ಲ ಹೊರಟೋಗ್ಬಿಡತ್ತೆ. ಸೊ ಹಾಗಾಗಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ನೀವು ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ನೀವು ನೆತ್ತಿಗೆ ಹಚ್ಕೊಳ್ಳೋದನ್ನು ಮಾಡ್ಬೋದು. ಕೂದಲು ನೆತ್ತಿ ಮತ್ತು ಕೂದಲಿಗೆ ಹಚ್ಕೋಬಹುದು. ಮತ್ತು ಇದು ಹುಡುಗರು ಯೂಸ್ ಮಾಡ್ಬೋದಾ ಅಂದರೆ ಅಫ್ಕೋರ್ಸ್ ಯೂಸ್ ಮಾಡಬಹುದು. ಅವರಿಗೂ ಕೂಡ ಈಗೇನು ವಯಸ್ಸಿಗೆ ಮುಂಚೆ ಏನು ಗ್ರೇ ಹೇರ್ಸ್ ಬರೋದಿರಬಹುದು, ಅಥವಾ ಕೆಲವೊಬ್ಬರಿಗೆ ಈಗ ಆಲ್ರೆಡಿ ಬಾಲ್ಡ್ ಆಗಿಬಿಡ್ತಾ ಇರ್ತಾರೆ, ಅಂದರೆ ಇಲ್ಲೆಲ್ಲ ಕಡೆ ಪ್ಯಾಚಸ್ ಕೂದಲು ಉದುರೋದು ಅದೆಲ್ಲ ಆಗ್ತಾ ಇರುತ್ತೆ. ಸೊ ಅಂಥವರು ಕೂಡ ಖಂಡಿತವಾಗ್ಲೂ ನೀವು ಹೇರ್ ಆಯಿಲ್ನ ಯೂಸ್ ಮಾಡ್ಬೋದು. ನಿಮಗೆ ಹೇರ್ ಫಾಲಿಕಲ್ಸ್ ಇದೆ, ಅದರಿಂದ ಕೂದಲು ಮಾತ್ರ ಬರ್ತಾ ಇಲ್ಲ ಅನ್ನೋದಾದರೆ ಖಂಡಿತವಾಗ್ಲೂ ನಿಮಗೆ ಕೂದಲು ಬರುತ್ತೆ. ಸೊ ಖಂಡಿತವಾಗ್ಲೂ ನೀವು ಹೇರ್ ಆಯಿಲ್ನ ಯೂಸ್ ಮಾಡಬಹುದು. ನಿಮಗೆ ಇನ್ನೂ ಡೌಟ್ ಇದೆ ಅಂತ ಹೇಳಿದ್ರೆ ಒಂದ್ಸತಿ ಪ್ಯಾಚ್ ಟೆಸ್ಟ್ ಥರ ಮಾಡಿ ನೀವು ಬೇಕಾದರೆ ಯೂಸ್ ಮಾಡ್ಬೋದು. ಬಟ್ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ನಮ್ಮ ಹೇರ್ ಆಯಿಲಿಂದ ಯಾವುದೇ ರೀತಿ ಯಾವುದೇ ಸೈಡ್ ಎಫೆಕ್ಟು ಕೂಡ ನಿಮಗೆ ಆಗೋದಿಲ್ಲ. ಸೊ ಇದಿಷ್ಟು ನಿಮಗೆ ನಮ್ಮ ಒಂದು ಹರ್ಬಲ್ ಹೇರ್ ಆಯಿಲ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡಬೇಕಾಯಿತು. ಯಾಕಂದರೆ ನಾವು ಯಾವುದೇ ಒಂದು ಪ್ರಾಡಕ್ಟನ್ನು ಮಾಡೋದಿದ್ರು ತುಂಬ ಕೇರಾಗಿ ತುಂಬ ಪ್ರೀತಿಯಿಂದ ಆ ಪ್ರಾಡಕ್ಟನ್ನು ಮಾಡ್ತೀವಿ. ಸೊ ನಿಮಗೆ ಅದು ಕೇರಾಗೆ ತಲುಪಬೇಕು ಅನ್ನೋ ಕಾರಣಕ್ಕೆ ಖಂಡಿತ ಟ್ರಸ್ಟ್ ಮೀ, ನಿಮ್ಮೆಲ್ಲರ ನಂಬಿಕೆಯನ್ನು ನಾನು ನನ್ನ ಒಂದು ಮಾಲ್ಟಲ್ಲಿ ಉಳಿಸ್ಕೊಂಡಿದ್ದೀನಿ. ನಿಮಗೆ ಗೊತ್ತಿದೆ ಅದು ನಮ್ಮ ಮಾಲ್ಟ್ ಪ್ರಾಡಕ್ಟ್ ಬಗ್ಗೆ ಎಷ್ಟೊಂದು ಜನ ಕಮೆಂಟ್ಗಳನ್ನ ಮಾಡ್ತಾ ಇರ್ತಾರೆ, ಎಷ್ಟು ಒಳ್ಳೆ ಅಭಿಪ್ರಾಯಗಳನ್ನು ನಮ್ಮ ಮಾಲ್ಟ್ಗೆ ಕೊಡ್ತಾ ಇರ್ತಾರೆ ಅಂಥೇಳಿ. ಅದೇ ರೀತಿಯೇ ನಮ್ಮ ಒಂದು ಹರ್ಬಲ್ ಹೇರ್ ಆಯಿಲ್ಗೂ ಕೂಡ ಪ್ರತಿಕ್ರಿಯೆ ಬಂದೇ ಬರುತ್ತೆ ಅಂಥೇಳಿ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ಖಂಡಿತವಾಗ್ಲೂ ನೀವು ಉಪಯೋಗಿಸಿ, ನಿಮಗೆ ಗೊತ್ತಿರೋರ್ಗೂ ಕೂಡ ನಮ್ಮ ಒಂದು ಪ್ರಾಡಕ್ಟನ್ನು ಪರಿಚಯ ಮಾಡಿಕೊಡಿ. ಇದರಿಂದ ನಮಗೂ ಕೂಡ ತುಂಬ ಸಹಾಯ ಆಗುತ್ತೆ. ನಿಮಗೂ ಕೂಡ ಒಂದೊಳ್ಳೆ ಪ್ರಾಡಕ್ಟ್ ನಿಮ್ಮ ಕೈಗೆ ಸೇರ್ತಾ ಇದೆ ಅನ್ನುವಂಥ ಸಂತೋಷ ನಮಗೂ ಇರುತ್ತೆ. ಮತ್ತು ನೀವು ಕೂಡ ಒಂದೊಳ್ಳೆ ಪ್ರಾಡಕ್ಟನ್ನು ಬಳಸ್ತಾ ಇದ್ದೀವಿ ಅನ್ನುವಂಥ ಒಂದು ಸಂತೋಷ ನಿಮಗೂ ಕೂಡ ಇರುತ್ತೆ. ಸೊ ಇದಿಷ್ಟು ನಮ್ಮ ಒಂದು ಪರಿಮಳಾಚಾರ್ಯ ಹರ್ಬಲ್ ಹೇರ್ ಆಯಿಲ್ ಬಗ್ಗೆ ಮಾಹಿತಿ ಕೊಡಬೇಕಾಯ್ತು ನಿಮಗೆ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ನೀವು ನನಗೆ ಕಮೆಂಟ್ ಮಾಡಿ ಕೇಳಬಹುದು. ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಒಂದು ನಂಬರನ್ನು ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ನನಗೆ ವಾಟ್ಸಪ್ ಮಾಡೋದ್ರ ಮುಖಾಂತರ ನನಗೆ ಆರ್ಡರ್ ಪ್ಲೇಸ್ ಮಾಡ್ಬೋದು. ಮತ್ತು ನಿಮ್ದೇನೇ ಡೌಟ್ ಇದ್ದರೂ ನನ್ನ ಕೇಳ್ಬೋದು, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಒಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಆದಷ್ಟು ವಾಟ್ಸಪ್ಪೇ ಮಾಡಿ. ಯಾಕಂದರೆ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಎಲ್ಲರೂ ಒಟ್ಟಿಗೆ ಕಾಲ್ ಮಾಡ್ತಾ ಇದ್ದಾಗ ನನಗೆ ಕಾಲ್ ಕನೆಕ್ಟ್ ಆಗಲ್ಲ, ಈ ಥರದ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ. ವಾಟ್ಸಪ್ಪಲ್ಲೇ ನೀವು ನಿಮ್ದೇನಾದರೂ ಏನಂತಾರೆ ವಿಷಯ ತಿಳ್ಕೋಬೇಕು ಇದ್ರ ಬಗ್ಗೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಅನ್ನೋದಾದರೆ ನೀವೊಂದು ವಾಯ್ಸ್ ರೆಕಾರ್ಡ್ನ ಮಾಡಿ ನನಗೆ ವಾಟ್ಸಪ್ಪಲ್ಲಿ ಕಳಿಸಿದ್ರು ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಸೊ ಆದಷ್ಟು ವಾಟ್ಸಪ್ ಮಾಡೋಕ್ಕೆ ಟ್ರೈ ಮಾಡಿ, ನೋ ಕಾಲ್ ಪ್ಲೀಸ್. ಯಾಕಂದರೆ ಎಲ್ರಿಗೂ ಕಾಲ್ ಸಿಗಲ್ಲ. ಈಗ ನಾನು ಯಾರ ಜೊತೆನೋ ಮಾತಾಡ್ತಾ ಇರ್ತೀನಿ, ಬೇರೆಯವ್ರಿಗೆ ಎಂಗೇಜ್ ಬರ್ತಾ ಇರುತ್ತೆ, ಅವ್ರಿಗೆ ಅದು ಇಂಟ್ರೆಸ್ಟೇ ಹೊಟ್ಟೋಗುತ್ತೆ, ಕಾಲ್ ಮಾಡೋ ಇಂಟ್ರೆಸ್ಟೇ ಹೊಟ್ಟೋಗುತ್ತೆ. ಒಂದ್ಸತಿ ಕಾಲ್ ಪಿಕ್ ಮಾಡಿಲ್ಲ ಅಂದರೆ ಎಂಥವ್ರಿಗೆ ಆದರೂ ಇಂಟ್ರೆಸ್ಟ್ ಹೊಟ್ಟೋಗ್ಬಿಡತ್ತೆ. ಸೊ ಆ ಕಾರಣಕ್ಕೆ ವಾಟ್ಸಪ್ ಮಾಡಿ. ಇನ್ನೂ ಏನಾದರೂ ನಿಮಗೆ ಡೀಪಾಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಂದರೆ ನಾನೇ ನಿಮಗೆ ಕಾಲ್ ಮಾಡಿ ಮಾತಾಡ್ತೀನಿ. ಸೊ ಇದು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೋಸ್ಕರ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗತ್ತೆ ನನ್ನ ಪ್ರಾಡಕ್ಟ್ ಅಂತ ಹೇಳಿ. ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ನೀವು ನನಗೆ ಆರ್ಡರ್ ಪ್ಲೇಸ್ ಮಾಡಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನೀವು ನನ್ನ ವಾಟ್ಸಪ್ಪಿಗೆ ಬರ್ತೀರಾ, ನೀವು ಡೈರೆಕ್ಟಾಗಿ ನನಗೆ ಆರ್ಡರ್ನ ಪ್ಲೇಸ್ ಮಾಡಬಹುದು. ಹೆಚ್ಚಿನ ನಮ್ಮ ಪ್ರಾಡಕ್ಟ್ಗಳು ಕೂಡ ನಿಮಗೆ ಇಲ್ಲಿ ಲಭ್ಯ, ನಿಮಗೆ ಅದು ಕೂಡ ಸಿಗತ್ತೆ. So thank you so much for watching my video. ನಮಸ್ಕಾರ.